ನಮಸ್ಕಾರ ಪ್ರಿಯ ವೀಕ್ಷಕರೇ, ಇನ್ನೇನು ಯುಗಾದಿ ಹಬ್ಬ ಹತ್ರ ಬರ್ತಾ ಇದೆ. ಯುಗಾದಿ ಹಬ್ಬಕ್ಕೆ ಸ್ಪೆಷಲಾಗಿ ಹಬ್ಬದೂಟ ಏನು ಮಾಡ್ಕೋಬೋದು ಅಂತ ಇವತ್ತಿನ vlog ಲ್ಲಿ ತೋರಿಸ್ತೀನಿ. ಇದು ವರ್ಷದ ಮೊದಲನೇ ಹಬ್ಬ. ಯುಗಾದಿ ಹಬ್ಬದ ದಿನ ಎಲ್ಲ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿ ದೇವ್ರಿಗೆ ಕೈ ಮುಗಿದು ಪೂಜೆನ ಮಾಡಿ ಬೇವು ಬೆಲ್ಲನ ತಿಂದು ಹಬ್ಬದೂಟನ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಹಾಗಾದರೆ ನಾವು ತೋರಿಸಿದ ಥರ ಅಡುಗೆನ ಮಾಡಿಕೊಂಡು ಎಲ್ಲರೂ ಸೇರಿ ಕುತ್ಕೊಂಡು ಒಟ್ಟಿಗೆ ಊಟ ಮಾಡಿ ಹಬ್ಬದ ದಿನ ತುಂಬ ಸ್ಪೆಷಲ್ ಆಗಿರುತ್ತೆ. ನಾನಿವತ್ತು ಅತ್ತೆ ಮನೆಯಿಂದ vlog ನ ಮಾಡ್ತಾ ಇದ್ದೀನಿ. ಅತ್ತೆ ಏನೇನೆಲ್ಲ ಅಡುಗೆ ಮಾಡ್ತಾರೆ ನೋಡೋಣ ಬನ್ನಿ. ಅತ್ತೆ ಏನು ಮಾಡ್ತಿದ್ದಾರೆ ನೋಡೋಣ.
ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಈಗ ಯುಗಾದಿ ಹಬ್ಬ ಹತ್ರ ಬರ್ತಾ ಇದೆ. ಹಾಗಾಗಿ ಹೊಸದಾಗಿ ಮದುವೆ ಆಗಿರ್ತಾರೆ, ಅವ್ರಿಗೆ ಹಬ್ಬಕ್ಕೆ ಏನು ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಮತ್ತು ಕೆಲವರು ಏನು ಮಾಡೋದು ಸ್ಪೆಷಲ್ಲು ಅನ್ನಂಗಿರ್ತಾರೆ. ಅವ್ರಿಗಾಗಿ ಇವತ್ತು ನಾವು ಮಾವಿನಕಾಯಿ ಚಿತ್ರಾನ್ನ, ಬೇಳೆ ಒಬ್ಬಟ್ಟು, ಹೆಸರು ಬೇಳೆ, ಕ್ಯಾರೆಟು, ಮಾವಿನಕಾಯಿ ಹಾಕ್ಕೊಂಡು ಒಂದು ಕೋಸಂಬರಿ, ಹಸಿ ಬಟಾಣಿ, ಆಲೂಗಡ್ಡೆ, ಬದನೆಕಾಯಿ ಹಾಕಿ ಗೊಜ್ಜು ಗಟ್ಟಿಗೆ ಸೈಡಿಗೆ ಇಷ್ಟನ್ನು ಮಾಡ್ತಾ ಇದ್ದೀನಿ ಇವತ್ತು. ಇವೆಲ್ಲನೂ ಯುಗಾದಿ ಹಬ್ಬದ ದಿನ ಬಾಳೆ ಎಲೆ ಮೇಲೆ ಬಡಿಸ್ಕೊಂಡು ಊಟ ಮಾಡ್ತಾ ಇದ್ರೆ ಎಲ್ಲ ಮನೆಯವ್ರ ಜೊತೆ ಕೂತ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ಬೇಳೆ ಒಬ್ಬಟ್ಟು ಹೇಗೆ ಮಾಡೋದು ಅಂತ ನೋಡೋಣ. ನಾನು ಅರ್ಧ kg ಬೇಳೆ ತೊಗೊಂಡಿದ್ದೀನಿ. ಮೊದಲಿಗೆ ಇದನ್ನ ತೊಳೆದು ಆಮೇಲಿಂದ ನೀರು ಹಾಕಿ ಬೇಯಕ್ಕಿಡ್ತೀನಿ. ಫಸ್ಟ್ ತೊಳ್ಕೊಳ್ತೀನಿ. ಈಗ ಬೇಳೆನ 2 ಸಲ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಈಗ ನೀರು ಹಾಕಿ ಸ್ಟೋವ್ ಮೇಲೆ ಬೇಯಕ್ಕಿಡೋಣ. ತಟ್ಟೆ ಮುಚ್ಚಬಾರ್ದು, ಉಕ್ಕು ಬಂದ್ಬಿಡುತ್ತೆ. ಓಪನ್ ಆಗೇನೆ ಒಂದು ಸೌಟ್ನ ಇಟ್ಬಿಟ್ಟು ಬೇಯಿಸ್ಕೊಳ್ಬೇಕು. ಕುಕ್ಕರಲ್ಲಂತೂ ಬೇಯಿಸ್ಕೋಬಾರ್ದು. ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ತುಂಬ ಮೆತ್ತಗೆ ಬೆಂದೋಗುತ್ತೆ, ಅದು ಒಬ್ಬಟ್ಟು ಬಗ್ಗೆ ಸರಿ ಬರೋದಿಲ್ಲ. ಸ್ವಲ್ಪ ಅರಿಶಿಣ ಮತ್ತು ಸ್ವಲ್ಪ ಎಣ್ಣೆ ಹಾಕೋಣ. ಶುಭ ಅನ್ನೋದಕ್ಕೆ ಎಣ್ಣೆ ಅರಿಶಿನ ಸೇರಿಸ್ಕೋಬೇಕು. ಹೀಗೆ ಮಿಕ್ಸ್ ಮಾಡಿ ಸೌಟ್ನ ಅದರೊಳಗೆ ಬಿಟ್ಬಿಡ್ಬೇಕು. ಹಿಂಗೆ ಸೌಟ್ ಇಡೋದ್ರಿಂದ ಉಕ್ಕು ಬಂದು ಚೆಲ್ಲೋದಿಲ್ಲ, ನೋಡ್ಕೋತಾ ಇರಬೇಕು. ಆದರೆ
ಇಲ್ಲಿ ಬೇಳೆ ಬೇಯ್ತಾ ಇದೆ, ಇನ್ನೊಂದು ಕಡೆ
ಈಗ ಒಬ್ಬಟ್ಟಿಗೆ ಕನಕ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಅರ್ಧ kg ಮೈದಾ ಹಿಟ್ಟು ಹಾಕೊಳ್ತಾ ಇದ್ದೀನಿ. ಅರ್ಧ ಲೋಟದಷ್ಟು ಚಿರೋಟಿ ರವೆ, ಇದಕ್ಕೆ ಚಿಟಿಕೆ ಉಪ್ಪು ಹಾಕೊಳ್ತಾ ಇದ್ದೀನಿ. ಅದಕ್ಕೆ ಅರಿಶಿನ ಸೇರಿಸ್ತಾ ಇದ್ದೀನಿ. ಮನೆಯಲ್ಲೇ ಮಾಡ್ಕೊಂಡಿರೋ ಅಂಥ ಅರಿಶಿನ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ನೋಡ್ಕೊಂಡು ಕಲಿಸ್ಕೋಬೇಕು, ತೆಳುಗಾಗ್ಬಿಡುತ್ತೆ, ಇಲ್ಲ ಅಂದರೆ ಚಪಾತಿ ಹದಕ್ಕೆ ಬಂದ್ಬಿಡುತ್ತೆ. ಆ ಥರ ಏನೂ ಆಗದೆ ಇದ್ದಂಗೆ ನೋಡ್ಕೊಂಡು ಕಲಿಸ್ಕೋಬೇಕು.
ಈಗ ಮೈದಾ ಮತ್ತು ಚಿರೋಟಿ ರವೆನ ಈ ಹದಕ್ಕೆ ಕಲಸಿ ರೆಡಿಯಾಗಿದೆ. ಇಷ್ಟಿರಬೇಕು, ತುಂಬ ಗಟ್ಟಿನೂ ಬೇಡ, ಇನ್ನು ಮೆತ್ತಗೂ ಬೇಡ. ಇಷ್ಟಾದರೆ ಸಾಕು, ಇದು ಪರ್ಫೆಕ್ಟಾಗಿದೆ. ಈಗ ಇದಕ್ಕೆ ಎಣ್ಣೆ ಸೇರಿಸ್ಕೊತಾ ಇದ್ದಾರೆ. ಎಣ್ಣೆ ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ನಾದ್ಕೋಬೇಕು. ಜಾಸ್ತಿನೇ ಹಾಕ್ಕೊಳ್ಳಿ, ಆಗ ಒಬ್ಬಟ್ಟು ಸಾಫ್ಟಾಗಿ ಬರುತ್ತೆ.
ಈಗ ಎಣ್ಣೆ ಎಲ್ಲ ಹಾಕಿ ಚೆನ್ನಾಗಿ ನಾದಿದ್ದಾಗಿದೆ. ಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಇದು ಎಣ್ಣೆನಲ್ಲೇ ನೆನಿಬೇಕು. ಮೈದಾ ಮತ್ತು ಚಿರೋಟಿ ರವೆ ಒಂದು 2ರಿಂದ 3 ಗಂಟೆ ಟೈಮು ಚೆನ್ನಾಗಿ ನೆಂದ್ಕೊಳ್ಳಿ. ಇದು ಅಡುಗೆ ಸ್ಟಾರ್ಟ್ ಮಾಡಿದಾಗ ಈ ಮೈದಾನ ಫಸ್ಟೇ ಕಲಸಿಟ್ಕೊಬಿಟ್ರೆ ಅಡುಗೆ ಎಲ್ಲ ಆಗೋಷ್ಟರಲ್ಲಿ ಇದು ನೆಂದಿರುತ್ತೆ. ಕೊನೆಯಲ್ಲಿ ಒಬ್ಬಟ್ಟು ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಇಟ್ಟು ಮೇಲೆ ಎಣ್ಣೆ ಎಲ್ಲ ಹಾಕಿ ಈಗ ಇದನ್ನು ಮುಚ್ಚಿ ಇಟ್ಬಿಡೋಣ.
ಈಗ ನೋಡೋಣ ಬೇಳೆ ಹೇಗೆ ಬೆಂದಿದೆ ಅಂತ. ನೋಡಿ, ಹೀಗಾಗಿದ್ರೆ ಸಾಕು. ಇನ್ನೂ ಬೆಂದೋಗ್ಬಿಟ್ರೆ ರುಬ್ಬಕ್ಕೆ ಸರಿ ಹೋಗಲ್ಲ. ಇಷ್ಟು ಸಾಕು. ಈಗ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಈ ಕಟ್ಟು ಕೂಡ ನಮಗೆ ವೇಸ್ಟ್ ಆಗೋದಿಲ್ಲ. ಸಾಮಾನ್ಯವಾಗಿ ಬೇಳೆ ಒಬ್ಬಟ್ಟು ಅಂದಮೇಲೆ ಒಬ್ಬಟ್ಟಿನ ಸಾರು ಮಾಡೇ ಮಾಡ್ತಾರೆ, ಅದನ್ನು ತೋರಿಸ್ಕೊಡ್ತೀನಿ. ಈಗ ಬೇಳೆನ ಸೋರಾಕೊಳ್ಳೋಣ. ಒಂದು ಸ್ವಲ್ಪನೂ ನೀರಿರಬಾರ್ದು. ಈಗ ನೋಡಿ, ಬೇಳೆನಲ್ಲಿ ನೀರಿಲ್ಲ, ಪೂರ್ತಿ ನೀರನ್ನ ತೆಗೆದಿದ್ದೀನಿ. ಇದಕ್ಕೆ ಈಗ ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಅರ್ಧ kg ಬೇಳೆಗೆ ಅರ್ಧ kg ಬೆಲ್ಲ. ಮೀಡಿಯಮ್ ಸೈಜ್ದು ಕಾಯಿ ತೊಗೊಂಡಿದ್ದೀನಿ. ಇದನ್ನ ಹುರ್ಕೋಬೇಕು ಚೆನ್ನಾಗಿ. ಇದು ಹುರ್ಕೊಂಡಾಗ ನೀರು ಬಿಟ್ಕೊಳ್ಳುತ್ತೆ, ಹೆದರ್ಕೋಬಾರ್ದು. ಬೆಲ್ಲದ್ದು ನೀರು ಬಿಟ್ಕೊಳ್ಳುತ್ತೆ. ನೀರೆಲ್ಲ ಕಡಿಮೆ ಆಗೋ ತನಕ ಹುರಿದ್ರೆ ಪುನಃ ಇದೇ ಥರ ಗಟ್ಟಿ ಆಗುತ್ತೆ. ಅಲ್ಲಿ ತನಕ ಹುರ್ಕೋಬೇಕು. ಈಗ ತೆಳು ಆಗಿದೆ. ತೆಳು ಆಗಿದೆ ಅಂತ ಹೆದರ್ಕೋಬೇಡಿ. ಇದನ್ನು ಇನ್ನೊಂದು ಸ್ವಲ್ಪ ಹಿಂಗೆ ಹುರಿತಾ ಇದ್ದರೆ ಪುನಃ ಮೊದಲ ಥರ ಗಟ್ಟಿಗೆ ಬರುತ್ತೆ. ಹಿಂಗೆ ಹುರಿತಾ ಹುರಿತಾ ಸ್ವಲ್ಪ ಎತ್ತಿಟ್ಕೊಳ್ತೀನಿ. ನಮ್ಮನೆ ಮಕ್ಕಳಿಗೆ ಈ ಥರ ತಿನ್ನೋಕೆ ಇಷ್ಟ. ಹೀಗೆ ಸ್ವಲ್ಪ ಕೈ ಆಡಿಸ್ತಾನೇ ಇರಬೇಕು. ಇದು ಬೆಲ್ಲ ಆಗಿರೋದ್ರಿಂದ ಕೆಳಗಡೆ ತಳ ಹತ್ತು ಬಿಡುತ್ತೆ. ಈಗ ಪೂರ್ತಿ ಹದಕ್ಕೆ ಬಂದಿದೆ, ನೀರೆಲ್ಲ ಕಡಿಮೆ ಆಗಿದೆ. ಈಗ ಇದಕ್ಕೆ ನಾವು ಇನ್ನೂ ತುಂಬ ಹುರಿದ್ರೆ ಸೀದೋಗ್ಬಿಡುತ್ತೆ, ಮತ್ತು ಇದು ತಣ್ಣಗಾಗ್ತಾ ಆಗ್ತಾ ಗಟ್ಟಿ ಆಗುತ್ತೆ. ಹಾಗಾಗಿ ಇಷ್ಟು ಹುರ್ಕೊಂಡ್ರೆ ಸಾಕು. ಈಗ ಇದಕ್ಕೆ ಏಲಕ್ಕಿ ಪುಡಿ ಸೇರಿಸ್ಕೊಳ್ಳೋಣ. ಈಗ ಹೂರ್ಣಕ್ಕೆ ರೆಡಿಯಾಗಿದೆ. ಇದೊಂದು ಸ್ವಲ್ಪ ತಣ್ಣಗಾಗಬೇಕು. ಈಗ ಹೂರ್ಣ ತಣ್ಣಗಾಗಿದೆ, ರುಬ್ಕೊಳ್ಳೋಣ. ಈಗ ಆ ಕಡೆ ಕನಕ ರೆಡಿ ಇದೆ, ಈ ಕಡೆ ಹೂರ್ಣ ರೆಡಿ ಆದರೆ ಒಬ್ಬಟ್ಟು ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ಳೋಣ. ಒಂದೊಂದು ಬೇಳೆ ಉಳ್ಕೊಂಡು ಬಿಡುತ್ತೆ ಅದಕ್ಕೆ.
ಇಷ್ಟಾದರೆ ಸಾಕು. ಹೀಗೆ ಗಟ್ಟಿಗೆ ಬರಬೇಕು ಹೂರಣ. ಕೆಲವರು ತೆಳ್ಳಗಿದ್ದಾಗಲೇ ರುಬ್ಬಕ್ಕೆ ಹಾಕೊಂಡ್ಬಿಡ್ತಾರೆ, ಆವಾಗ ಪಾಯಸದ ಥರ ಆಗ್ಬಿಡುತ್ತೆ, ಆವಾಗ ಒಬ್ಬಟ್ಟಿನ ಹೂರಣ ಚೆನ್ನಾಗಿ ಬರಲ್ಲ. ಹೀಗೆ ಬರಬೇಕು. ಹಿಂಗಂದರೆ ಹೂರಣ ಕುಂಡೆ ಕಟ್ಕೊಂಡ್ರೆ ಹೀಗೆ ಗಟ್ಟಿಗೆ ಹೀಗೆ ಬರಬೇಕು. ಇದು ಸರಿಯಾದ ಹದ. ಈಗ ಒಬ್ಬಟ್ಟು ಮಾಡೋಕ್ಕೆ ಎಲ್ಲ ರೆಡಿಯಾಗಿದೆ. ಹೂರಣನ ಪೂರ್ತಿ ರುಬ್ಬಿಟ್ಕೊಂಡಿದ್ದೀನಿ. ಇದು ಕನಕ ಆಗಲೇ ನೆಂದಿದೆ. ನೆಂದಿರೋದ್ರಿಂದ ಈಗ ಒಬ್ಬಟ್ಟನ್ನ ಶುರು ಮಾಡ್ಕೊಳ್ಳೋಣ. ಈಗ ಒಬ್ಬಟ್ಟನ್ನ ಹೆಂಚಿನ ಮೇಲೆ ಹಾಕೊಳ್ಳೋಣ. ಹೂರಣ ರುಬ್ಬಿರೋ ಜಾರನ್ನ ತೊಳ್ಕೊಳ್ಬಾರ್ದು. ಇದಕ್ಕೇನೆ ಒಬ್ಬಟ್ಟಿನ ಸಾರಿಗೆ ಖಾರ ಹಾಕೊಳ್ಳೋಣ. ಮೊದಲಿಗೆ ಸ್ವಲ್ಪ 1 ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊಳ್ಳೋಣ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಗಸಗಸೆ ಬೆರೆಸ್ಕೊಳ್ಳೋಣ. ಬೇಳೆ ಸಾರಿನ ಪುಡಿ, ಹುಳಿ ಪುಡಿ ಇರುತ್ತಲ್ಲ, ಅದನ್ನು ಸೇರಿಸ್ಕೊಳ್ಳಿ. ಕಾಯಿ ಸೇರಿಸ್ಕೊಳ್ಳೋಣ. ಒಬ್ಬಟ್ಟಿನ ಸಾರು ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಮಾಡಿದ್ರೆ ಈಗ ಬಸ್ಸಾರು ಥರ ಆಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಇಷ್ಟನ್ನ ಫಸ್ಟು ರುಬ್ಕೊಳ್ಳೋಣ. ರುಬ್ಕೊಂಡು ಒಗ್ಗರಣೆಗೆ ಹಾಕಿದ ನಂತರ ಒಂದು ನಿಂಬೆ ಹಣ್ಣಿನ ಗಾತ್ರದ್ದು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಇದ್ರ ರಸ ಬೆರೆಸ್ಕೊಳ್ಳೋಣ ಆಮೇಲೆ ಒಗ್ಗರಣೆಗೆ ಹಾಕಿದ್ಮೇಲೆ ಖಾರದ ಜೊತೆಗೆ. ಹುಣಸೆಹಣ್ಣು ಹಾಕೋದ್ರಿಂದ ಟೊಮೆಟೊನ ಒಂದು ಹಾಕೊಂಡಿದ್ದೀನಿ ಸಾಕು. ರುಚಿಗೆ ಅದೊಂದು ಸ್ವಲ್ಪ ಇದೊಂದು ಸ್ವಲ್ಪ ಸೇರಿಸಿ ಬೆರೆಸ್ಕೊಳ್ಬೇಕು, ಒಂದೇ ಹಾಕಬಾರ್ದು. ಈಗ ಒಬ್ಬಟ್ಟಿನ ಸಾರಿಗೆ ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡೋಣ. ಈ ಕಡೆ ಪಾತ್ರೆ ಕಾಯಕ್ಕಿಟ್ಟಿದ್ದೀನಿ. ಈ ಕಡೆ ಕಟ್ಟು ಬಗ್ಗಿಸಿಟ್ಕೊಂಡಿದ್ನಲ್ಲ, ಬೇಳೆ ಬೇಯಿಸಿರೋ ಕಟ್ಟು, ಅದನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ಬಿಸಿ ಆದರೆ ಸಾರು ಬೇಗ ಆಗುತ್ತೆ ಅಂತ ಅಷ್ಟೇ. ಎಣ್ಣೆ ಹಾಕ್ತಿದ್ದೀನಿ.
ಎಣ್ಣೆ ಕಾಯ್ದಿದೆ, ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಸೇರಿಸ್ತಾ ಇದ್ದೀನಿ. ಹುಡಿ ಇಂಗುಗಿನ ಈ ಹಾಲಿಂಗ್ ಬೆರೆಸಿದ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಕಡೆ ಸಿಗೋದಿಲ್ಲ, ವಿಚಾರಿಸ್ಬಿಟ್ಟು ತೊಗೊಳ್ಳಿ. ಮಸಾಲೆ ಸೇರಿಸ್ತಾ ಇದ್ದೀನಿ. ಗಮ್ಮಂತ ಇದೆ ಇಂಗಿನ ವಾಸನೆ. ಇದನ್ನು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೊಳ್ಳಿ. ನೀವೇನೇ ಮಾಡಿ ಎಣ್ಣೆಯಲ್ಲಿ ಮಸಾಲೆ ಹುರಿದ್ರೇ ಅದು ಸಾಂಬಾರು ತುಂಬ ಚೆನ್ನಾಗಿ ಬರೋದು. ಹಿಂದೆ ಎಲ್ಲ ಹೇಳ್ತಾಯಿದ್ರು ನೋಡಿ, ಖಾರ ಹುರಿಯೋಕ್ಕಾಕಿ ಒರಳು ಕಲ್ಲು ನೀರನ್ನ ರುಬ್ಬಿರೋ ನೀರನ್ನ ಬೆರೆಸ್ಕೊಂಡು ಹುರ್ಕೊಂಡು ಆಮೇಲೆ ನೀರು ಬೆರೆಸ್ತಿದ್ವಿ ಅಂತ ಹೇಳ್ತಿದ್ರಲ್ಲ, ಅದೇ ಥರ. ಸ್ವಲ್ಪ ಕುದ್ದಿದೆ. ಈಗ ಇದಕ್ಕೆ ಹುಣಸೆಹಣ್ಣಿನ ರಸ ಸೇರಿಸೋಣ. ಹುಣಸೆಹಣ್ಣಿನ ರಸ ಸೇರಿಸಿದ್ಮೇಲೆ ಈಗ ಇದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಒಂದು 5 ನಿಮಿಷ ಬೆಂದಾದಮೇಲೆ ಬೇಳೆಕಟ್ಟು ಬಿಸಿಗಿಟ್ಟಿದ್ದೀನಲ್ಲ, ಈಗ ಬೇಳೆಕಟ್ಟು ಕುದೀತಾ ಇದೆ, ಮಸಾಲೆನೂ ಕುದೀತಾ ಇದೆ. ಈಗ ಇದನ್ನು ಇದಕ್ಕೆ ಬೆರೆಸ್ತೀನಿ. ಸ್ವಲ್ಪ ಕಾಯಿ ರಸ ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತೀನಿ. ಒಬ್ಬಟ್ಟಿನ ಹೂರ್ಣ ತೆಗೆದಿಟ್ಕೊಂಡಿದ್ದೀನಿ. ಒಬ್ಬಟ್ಟಿನ ಸಾರು ಅಂದಾಗ ಬರೀ ಜಾರಲ್ಲಿರೋ ಅಷ್ಟು ಸಾಕಾಗೋದಿಲ್ಲ, ಸ್ವಲ್ಪ ಕಲಸ ಹಾಕಬೇಕು. ಹೂರ್ಣನ ಕಲಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಸಾಂಬಾರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಸ್ವಲ್ಪ ಮೇಲ್ಗಡೆ ಹಸಿ ಕರ್ಬೇವಿನ ಸೊಪ್ಪು ಬೆರೆಸ್ಕೊಳ್ಳಿ. ಈಗ ಒಬ್ಬಟ್ಟಿನ ಸಾರು ರೆಡಿ. ರೆಡಿ ಅನ್ನೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಟೇಸ್ಟ್ ನೋಡ್ಬಿಡೋಣ ಅಲ್ವಾ? ಸೂಪರಾಗಿದೆ. ಇನ್ನೇನು ಯುಗಾದಿ ಹಬ್ಬ ಬಂತು, ಒಬ್ಬಟ್ಟು ಒಬ್ಬಟ್ಟಿನ ಸಾರು ಮಾಡಿಕೊಂಡು ರುಚಿ ನೋಡಿ. ಈಗ ನಾನು ಹೇಳ್ಕೊಟ್ಟಿರೋ ಥರ ಒಂದು ಸಲ ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿದೆ. ಅದೇ ಹೇಳಿದ್ನಲ್ಲ, ಕೆಲವರು ಈರುಳ್ಳಿ ಬೆಳ್ಳುಳ್ಳಿನ ಹುರಿದ್ಬಿಟ್ಟು ಹಾಕ್ಬಿಡ್ತಾರೆ, ಅದು ಸೇಮ್ ಬಸ್ಸಾರು ಥರ ಆಗ್ಬಿಡುತ್ತೆ. ಇದು ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ನೀವು ಮಾಡಿ ಅದನ್ನು ನಮಗೆ ತಿಳಿಸ್ಬೇಕು, ಕಮೆಂಟಲ್ಲಿ ತಿಳಿಸ್ಬೇಕು, ಆಯಿತಾ? ಈಗ ಎಲೆಕೋಸಿಗೆ ನಾನು 1 kg ಎಲೆಕೋಸು ತೊಗೊಂಡಿದ್ದೀನಿ. 1 ಗ್ಲಾಸ್ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಬೇಯಕ್ಕಿಡ್ತಾ ಇದ್ದೀನಿ. ಇದನ್ನು ಕುಕ್ಕರ್ಗೆ ಹಾಕ್ಕೊಂಡು ಬೇಯಿಸ್ಕೋಬೇಡಿ, ಅದೊಂಥರ ಮೆತ್ತಗೆ ಬೆಂದೋಗ್ಬಿಡುತ್ತೆ. ಈ ಥರನೇ ಇದ್ದರೆ ಫ್ರೆಶ್ಶಾಗಿ ಚೆನ್ನಾಗಿ ಕಾಣಿಸುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಎಲೆಕೋಸು ಬೆಂದಿದೆ. ಇದನ್ನ ಈಗ ನಾವು ನೀರನ್ನ ಸೋಸ್ಕೊಂಡು ಬಿಡೋಣ. ಉಪ್ಪು ಹಾಕಿ ಬೇಯಿಸಿ ನೀರನ್ನ ತೆಗೆದು ಇಟ್ಕೊಂಡಿರೋ ಅಂಥ ಎಲೆಕೋಸು. ಈಗ ಇದನ್ನು ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ.
ಈಗ ಇದಕ್ಕೆ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ ಸಿಡಿಲಿ. ಈಗ ಸಿಡ್ದಾಗಿದೆ. ಕಡಲೆಬೇಳೆ ಸೇರಿಸ್ಕೊಳ್ಳೋಣ, ಉದ್ದಿನಬೇಳೆ ಸೇರಿಸೋಣ. ಸ್ವಲ್ಪ ಫ್ಲೇಮ್ ಕಡಿಮೆ ಮಾಡ್ಕೊಂಡಿದ್ದೀನಿ. ಕಾವು ಜಾಸ್ತಿ ಆದರೆ ಕಡಲೆಬೇಳೆ ಉದ್ದಿನಬೇಳೆ ಸೀದೋಗ್ಬಿಡುತ್ತೆ. ಅದಕ್ಕೆ ಈಗ ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಇದು ಆರುತ್ತೆ. ಈಗ ಈರುಳ್ಳಿ, ಸ್ವಲ್ಪ ಅರಿಶಿನ ಸೇರಿಸ್ತೀನಿ. ಮತ್ತು ಈರುಳ್ಳಿಗೆ ಸ್ವಲ್ಪ ಪುಡಿ ಉಪ್ಪು. ಎಲೆಕೋಸಿಗೆ ಹಾಕಿದ್ದೀವಿ ಬೇಯುವಾಗ, ಈಗ ಒಂದು ಸ್ವಲ್ಪ ಸೇರಿಸೋಣ, ಸಾಕು. ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಈಗ ಕಾಯಿ ಸೇರಿಸ್ಕೊಳ್ಳೋಣ. ಈಗ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ಳೋಣ. ಕಾಯಿ ಸೇರಿಸ್ಕೊಂಡ್ಮೇಲೆ ಕೊತ್ತಂಬರಿ ಸೊಪ್ಪು, ಅದಾದ ನಂತರ ಎಲೆಕೋಸನ್ನ ಸೇರಿಸ್ಕೊಳ್ಳೋಣ. ಈಗ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ ನಾನು, ಇಲ್ಲಾಂದರೆ ಮಸಾಲೆ ಸಿದೋಗ್ಬಿಡುತ್ತೆ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಪೂರ್ತಿ ಮಿಕ್ಸ್ ಮಾಡಿದ್ದೀನಿ. ತುಂಬ ಸುಲಭ ಇದು ಮಾಡ್ಕೊಳ್ಳೋಕ್ಕೆ. ಮಾವಿನಕಾಯಿ ಚಿತ್ರಾನ್ನ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಕೆಲವರು ಬೆಳ್ಳುಳ್ಳಿ ಹಾಕ್ಕೊಳ್ತಾರೆ, ಕೆಲವರು ಜೀರಿಗೆ ಹಾಕ್ಕೊಳ್ತಾರೆ, ಕೆಲವರು ಏನು ಇಲ್ದಲೆ ಹಾಗೆ ಮೆಣಸಿನ್ಕಾಯಿ ತೆಂಗಿನಕಾಯಿ ಹಾಕ್ಕೊಂಡು ಮಾಡ್ತಾರೆ. ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದು ರುಚಿಗೆ ಮತ್ತು ಬಣ್ಣಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಖಾರಕ್ಕೆ ಖಾರ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಸೇರಿಸ್ತೀನಿ. ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಹರಳುಪ್ಪು ಸೇರಿಸ್ಕೊಳ್ಬೇಕು. ಆಮೇಲೆ ಅನ್ನ ಕಲಸ್ಕೊಳ್ಳುವಾಗ ರೈಸ್ಗೆ ಬೇರೆ ಉಪ್ಪು ಹಾಕೋಬೇಕು. ಕಾಯಿನ ಒಂದು ಕಾಯಿ ತೊಗೊಂಡಿದ್ದೀನಿ. ಇದರಲ್ಲಿ ಅರ್ಧ ಭಾಗ ರುಬ್ಬಕ್ಕೆ ಹಾಕೋತೀನಿ. ಅರ್ಧ ಭಾಗ ರುಬ್ಬಕ್ಕೆ, ಇನ್ನು ಅರ್ಧ ಭಾಗ ಅನ್ನ ಕಲಸ್ಕೊಳ್ಳುವಾಗ ಹಾಕ್ಕೊಳ್ಳೋದು. ಇದನ್ನು ಫಸ್ಟ್ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ತೀನಿ, ಮೆಣಸಿನ್ಕಾಯಿ ಸ್ವಲ್ಪ ನುಣ್ಣಗಾಗಲಿ. ಇಷ್ಟಾದರೆ ಸಾಕು. ಇದಕ್ಕೆ ಸ್ವಲ್ಪ ಅರ್ಧ ಭಾಗ ತೆಂಗಿನಕಾಯಿ ಸೇರಿಸ್ಕೊಳ್ಳೋಣ.
ಗಟ್ಟಿಗೆ ರುಬ್ಕೋಬೇಕು, ನೀರು ಸೇರಿಸ್ಕೊಳ್ಳೋದು ಬೇಡ. ಈ ಥರ ತರಿ ತರಿಯಾಗಿದ್ದರೆ ಸಾಕು, ನೀರೇನು ಬೆರೆಸ್ಕೊಳ್ಳೋದು ಬೇಡ. ಈಗ ಮಾವಿನಕಾಯಿ ಚಿತ್ರಾನ್ನಕ್ಕೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಮಾಡ್ತಾ ಇರೋ ಅಳತೆ 1 kg ಅಕ್ಕಿಗೆ ಸಾಕಾಗುತ್ತೆ. 1/4 ಲೀಟ್ರ್ ಎಣ್ಣೆನ ಬಿಸಿ ಮಾಡೋಕ್ಕಾಕೋಣ. ಈಗ ಎಣ್ಣೆ ಕಾಯ್ದಿದೆಯಾ ನೋಡೋಣ. ಕಾಯ್ದಿದೆ. ಈಗ ಸಾಸಿವೆ ಹಾಕೊಳ್ಳೋಣ. ಈಗ ಫಸ್ಟು ಕಡಲೆಕಾಯಿ ಬೀಜ. ಮೊದಲಿಗೆ ಕಡಲೆಕಾಯಿ ಬೀಜನ ಫ್ರೈ ಮಾಡಿ ಎತ್ತಿಟ್ಕೊಳ್ಳೋದ್ರಿಂದ ಅನ್ನ ಕಲಸಿದ್ರು ಕೂಡ ಗರ್ಗರಿಯಾಗಿರುತ್ತೆ. ಆದರೆ ಸಾಕು. ಕಡಲೆಕಾಯಿನ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ, ಎತ್ತಿಟ್ಕೊಳ್ತೀನಿ. ಇದನ್ನ ಒಗ್ಗರಣೆ ಮಾಡ್ಕೊಳ್ಳೋಣ. ಸಾಸಿವೆ ಹಾಕೊಳ್ಳೋಣ. ಕೆಲವರು ಸಾಸಿವೆನ ಸಿಡಿಸೋದಿಲ್ಲ, ಹಾಗೆ ಹಾಕ್ತಾರೆ. ಅದು ಸಿಡಿಯೋಕ್ಕೆ ಮುಂಚೆನೇ ಕಡಲೆಬೇಳೆ ಎಲ್ಲ ಹಾಕ್ಕೊಂಡ್ಬಿಡ್ತಾರೆ. ಹಾಗೆ ಮಾಡಬಾರ್ದು. ಸಾಸಿವೆ ಸಿಡಿದ ಮೇಲೇ ಕಡಲೆಬೇಳೆ ಹಾಕೋಬೇಕು. ಕಡಲೆಬೇಳೆ ಸೇರಿಸ್ಕೊಳ್ಳೋಣ, ಉದ್ದಿನಬೇಳೆ ಸೇರಿಸ್ಕೊಳ್ಳೋಣ. ಈಗ ಸ್ವಲ್ಪ ಸಿಮ್ ಮಾಡ್ಕೋಬೇಕು, ಇಲ್ಲಾಂದರೆ ಎಣ್ಣೆ ತುಂಬ ಕಾದಿರುತ್ತೆ ಅಲ್ಲ, ಬೇಗ ಸೀದೋಗ್ಬಿಡುತ್ತೆ. ಈಗ ಸ್ವಲ್ಪ ಸಿಮ್ಗಿಟ್ಕೊಳ್ಳಿ. ಇಷ್ಟು ಹೊಂಬಣ್ಣಕ್ಕೆ ಬಂದರೆ ಸಾಕು. ಇನ್ನು ತೀರಾ ಅಂದರೆ ಸೀದೋಗ್ಬಿಡುತ್ತೆ. ಇವಾಗ ಹಸಿಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಸೇರಿಸ್ಕೊಳ್ಳೋಣ. ಈಗ ರುಬ್ಬಿರೋ ಅಂಥ ಮಸಾಲೆನ ಸೇರಿಸ್ಕೊಳ್ಳೋಣ. ಇದನ್ನ ಸ್ವಲ್ಪ ಲೈಟಾಗಿ ಹುರ್ಕೋಬೇಕು, ಹಸಿ ವಾಸನೆ ಹೋಗೋ ತನಕ. ನೀರು ಹಾಕಿಲ್ದೇ ಇರೋದ್ರಿಂದ ಬೇಗ ಫ್ರೈ ಆಗುತ್ತೆ. ಫ್ರೈ ಆಗಿದೆ. ಈಗ ಇದಕ್ಕೆ ನಾವು ಮಾವಿನಕಾಯಿ ತುರಿದಿಟ್ಕೊಂಡಿದ್ದೀವಲ್ಲ, ಇದನ್ನು ಬೆರೆಸ್ಕೊಳ್ಳೋಣ. 2 ಮಾವಿನಕಾಯಿ ತೊಗೊಂಡಿದ್ದೀನಿ. 1 kg ಅಕ್ಕಿಗೆ ಸಾಕು ಇಷ್ಟು. ಇದನ್ನು ನೀವು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ವಾರ 15 ದಿನ ತನಕಲೂ ಉಪಯೋಗಿಸ್ಬೋದು. ಹೊರಗೆ ಇಟ್ಕೊಳ್ತೀವಿ ಅಂದರೆ 2 ದಿನ ತನಕ ಉಪಯೋಗಿಸ್ಕೋಬೋದು. ಇದು ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಈ ಥರ ಗೊಜ್ಜು ಮಾಡ್ಕೊಳ್ಳಿ, ಚಿತ್ರಾನ್ನಕ್ಕೆ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಯಾವಾಗಲೂ ಮಾಡ್ತಿರ್ತೀವಿ, ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಳ್ಳಿ. ಕೆಲವ್ರು ಏನು ಮಾಡ್ತಾರೆ, ಬರೀ ಮಾವಿನಕಾಯಿನ ಒಗ್ಗರಣೆಗೆ ತುರಿದಾಕ್ಬಿಟ್ಟು ರೈಸ್ ಕಲಿಸ್ತಾರೆ. ಅದಕ್ಕಿಂತ ಇದು ಬೇರೆ ಥರ, ಇದು ಚೆನ್ನಾಗಿರುತ್ತೆ. ಇನ್ನು ಕೆಲವರು ನಾನು ಬೆಳ್ಳುಳ್ಳಿ ಹಾಕಿದ್ದೀನಿ, ಇನ್ನು ಕೆಲವ್ರು ಜೀರಿಗೆ ಹಾಕ್ಕೊಳ್ತಾರೆ, ಇನ್ನು ಕೆಲವರು ಹಿಂಗೆ ಹಾಕ್ಕೊಳ್ತಾರೆ. ಆ ಥರ ಸ್ವಲ್ಪ ಚೇಂಜ್ ಮಾಡ್ಕೊಂಡು ಮಾಡ್ಕೋಬೋದು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ತೀನಿ, ಬರೀ ಗೊಜ್ಜಿಗಷ್ಟೇ. ರೈಸ್ ಕಲಿಸ್ಕೊಳ್ಳುವಾಗ ಸ್ವಲ್ಪ ಕಾಯಿ ಎತ್ತಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ. ರೈಸ್ ಮೇಲೆ ಇದನ್ನು ಹಾಕ್ಕೊಂಡು ಆಮೇಲೆ ಗೊಜ್ಜು ಹಾಕ್ಕೊಂಡು ಕಡಲೆಕಾಯಿ ಬೀಜ ಹಾಕ್ಕೊಂಡು ಕಲಿಸ್ಕೊಳ್ಳೋದಷ್ಟೆ.
ಈಗ ಗೊಜ್ಜು ರೆಡಿ ಆಗಿದೆ. ಈ ಗೊಜ್ಜನ್ನ ಯಾವುದೇ ಕಾರಣಕ್ಕೂ ಸಿಲ್ವರ್ ಪಾತ್ರೆಯಲ್ಲಿ ಬಿಡಬೇಡಿ. ಮೊದಲಿಗೆ ತೆಗೆದು ಗಾಜಿನ ಬಾಟ್ಲೋ ಇಲ್ಲ ಸ್ಟೀಲ್ ಬಾಕ್ಸ್ಗೋ ಹಾಕಿಟ್ಕೊಳ್ಳಿ. ಈ ಪಾತ್ರೆಯಲ್ಲಿ ಉಳಿಸ್ಬೇಡಿ. ನೀರಿನ ಅಂಶ ಇಲ್ಲ, ನೀರು ಹಾಕ್ಕೊಂಡೇ ಇಲ್ವಲ್ಲ, ನೀರಿನ ಅಂಶ ಇಲ್ಲ. ಮಾವಿನಕಾಯಿ ಬೆಂದಿದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ಇದನ್ನು ಸ್ಟೀಲ್ ಬೌಲ್ಗೆ ತಗೊಳ್ತಾ ಇದ್ದೀನಿ. ನಾನು ಇವತ್ತೇ ಮಾಡೋದ್ರಿಂದ ಸ್ಟೀಲ್ ಪಾತ್ರೆಗೆ ಹಾಕಿಟ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಉಳ್ಕೊಂಡ್ರೆ ಗಾಜಿನ ಬಾಟ್ಲಿಗೆ ಹಾಕಿ ಇಟ್ಕೋಬೋದು. ಈಗ ಹಸಿ ಬಟಾಣಿ ಗೊಜ್ಜನ್ನ ಮಾಡೋದು ಹೇಗೆ ಅಂತ ನೋಡೋಣ. ಮೀಡಿಯಮ್ ಸೈಜ್ದು 2 ಈರುಳ್ಳಿ ತೊಗೊಂಡಿದ್ದೀನಿ. ಒಂದು 1/4 ಸ್ಪೂನು ಚಕ್ಕೆ ಲವಂಗ ಪೌಡ್ರು, 1 ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 1.5 ಸ್ಪೂನಷ್ಟು ಧನಿಯಾ ಮೆಣಸಿನ್ಕಾಯಿ ಪುಡಿ. ಇದು ಧನಿಯಾ ಮೆಣಸಿನ್ಕಾಯಿನ ನಾವು ಮಿಕ್ಸ್ ಮಾಡಿಟ್ಕೊಂಡಿರ್ತೀವಿ, ಆ ಪೌಡ್ರು. ಈಗ ಕೊತ್ತಂಬರಿ ಸೊಪ್ಪು. ಈಗ ನಾನು ಕಾಯಿನ ಸ್ವಲ್ಪ ತೊಗೊಂಡಿದ್ದೀನಿ. ಇದು ಜಾಸ್ತಿ ಗ್ರೇವಿ ಥರ ಮಾಡ್ತಾಯಿಲ್ಲ, ಹಾಗಾಗಿ ಕಡಿಮೆ ತೊಗೊಂಡಿದ್ದೀನಿ. 1 ಸ್ಪೂನು ಕಡಲೆ ಹಾಕ್ಕೊಂಡಿದ್ದೀನಿ. ಕಡಿಮೆ ಕಾಯಿ ತೊಗೊಂಡಿರೋದ್ರಿಂದ 1 ಸ್ಪೂನಷ್ಟು ಕಡಲೆ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಸೈಜ್ದು 2 ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಮನೇಲಿರೋ ಅಂಥದ್ದನ್ನೇ ಹಾಕ್ಕೊಂಡು ಮಾಡ್ಕೊಳ್ಳೋದು ತುಂಬ ಟೇಸ್ಟಿಯಾಗುತ್ತೆ. ಕೆಲವರು ಹಿಂಗೆ ಅದಕ್ಕೆ ಬಾದಾಮಿ, ಗೋಡಂಬಿ ಎಲ್ಲ ರುಬ್ಬಿ ಹಾಕ್ತಾಯಿದ್ದೀವಿ ಅಂತೆಲ್ಲ ಮಾಡ್ತಾರೆ. ಏನು ಬೇಡ, ಇದು ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ನುಣ್ಣಗೆ ರುಬ್ಕೊಳ್ತೀನಿ. ಹೀಗೆ ನುಣ್ಣಗೆ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಸ್ಟವ್ ಹಚ್ಕೊಂಡು ಪಾತ್ರೆ ಇಟ್ಟಿದ್ದೆ. ಈಗ ಎಣ್ಣೆ ಹಾಕೋಣ. 2 ಟೇಬಲ್ ಸ್ಪೂನ್ ಎಣ್ಣೆ ಆದರೆ ಸಾಕು, ಇದಕ್ಕೆ ತುಂಬ ಎಣ್ಣೆ ಬೇಡ. ಎಣ್ಣೆ ಕಾದಿದೆ. ಮೆಂತ್ಯ ಸೊಪ್ಪು ಹಾಕೊಳ್ಳೋಣ. ಫಸ್ಟ್ ಮೆಂತ್ಯ ಸೊಪ್ಪು ಹಾಕೋಬೇಕು. ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ. ಆಲೂಗಡ್ಡೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿರ್ತೀನಿ. ಈಗ ದಪ್ಪ ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲ ಒಂದು 5 ನಿಮಿಷ ಫ್ರೈ ಆದಮೇಲೆ ಎಲ್ಲದರದ್ದು ಹಸಿ ವಾಸನೆ ಹೋಗಬೇಕು. ಅದಾದಮೇಲೆ ಮಸಾಲೆನ ಸೇರಿಸ್ತಾ ಇದ್ದೀನಿ.
ಈಗ ಇದು ಮಸಾಲೆಲೆ ಬೇಯಬೇಕು, ತಕ್ಷಣ ನೀರು ಹಾಕೋದು ಬೇಡ. ಬದನೆಕಾಯಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಮಸಾಲೆನಲ್ಲಿ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ನೀರು ಸೇರಿಸ್ಕೊಳ್ಳಿ ಸಾಕು, ಜಾಸ್ತಿ ಬೇಡ. ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಯಿಸ್ಬಿಟ್ಟು ಒಂದು 10 ನಿಮಿಷ ಸಿಮ್ಮಲ್ಲಿ ಇಟ್ಬಿಡಿ. ನೀರನ್ನ ಜಾಸ್ತಿ ಸೇರಿಸ್ಕೋಬೇಡಿ, ಯಾಕೆಂದರೆ ಇದು ಹಬ್ಬದ ಊಟಕ್ಕೆ ಸೈಡ್ಸ್ಗೆ ಅಂತ ಮಾಡ್ತಾ ಇರೋದ್ರಿಂದ ಇದು ಗಟ್ಟಿಗೆ ಬರಬೇಕು ಗೊಜ್ಜು. ಹಾಗಾಗಿ ಜಾಸ್ತಿ ನೀರು ಸೇರಿಸ್ಕೋಬೇಡಿ. ಈಗ ಸಿಮ್ಮಲ್ಲಿ ಇಟ್ಕೊಳ್ಳೋಣ. ಬೇರೆ ನೀವು ಇಡ್ಲಿಗೋ ದೋಸೆಗೋ ಚಪಾತಿಗೋ ಮಾಡ್ಕೊಳ್ತೀನಿ ಅಂದರೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಳ್ಬೋದು. ಒಂದು 10 ನಿಮಿಷ ಮುಚ್ಚಿಡ್ತೀನಿ. ಸಿಮ್ಮಲ್ಲಿ 10 ನಿಮಿಷ ಬೇಯಲಿ ಅಂತ ಹೇಳಿದ್ನಲ್ಲ, 10 ನಿಮಿಷ ಆಗಿದೆ. ಈಗ ನೋಡೋಣ. ನೋಡಿ, ಚೆನ್ನಾಗಿ ಬೆಂದಿದೆ, ಗಟ್ಟಿಗಿದೆ, ಎಲೆಗೆ ಬಡ್ಸೋಕ್ಕೆ ಕರೆಕ್ಟಾಗಿದೆ.
ಇವಾಗ ದಿಢೀರ್ ಮಾವಿನಕಾಯಿ ಉಪ್ಪಿನಕಾಯಿ ಹೇಗೆ ಮಾಡೋದು ನೋಡೋಣ. ಇದಂತೂ ತುಂಬ ಚೆನ್ನಾಗಿರುತ್ತೆ, ಸೇಮ್ ಉಪ್ಪಿನಕಾಯಿನೇ ತಿಂದಾಗಿರುತ್ತೆ. ಹಬ್ಬದ ದಿನ ಉಪ್ಪಿನಕಾಯಿ ಇಲ್ಲ ಅಂದರೆ ಊಟ ಕಂಪ್ಲೀಟ್ ಆಗಲ್ಲ ಅಲ್ವಾ? ಹಾಗೆ ದಿಢೀರಂತ ಈ ಮಾವಿನಕಾಯಿ ಉಪ್ಪಿನಕಾಯಿನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದು ಚೆನ್ನಾಗಿ ಕಾದ್ಮೇಲೆ ಒಂದು ಸ್ಪೂನು ಸಾಸಿವೆನ ಹಾಕ್ಕೊಳ್ಳಿ. ಆ ಸಾಸಿವೆ ಚೆನ್ನಾಗಿ ಸಿಡಿಬೇಕು. ಸಿಡಿದ ನಂತರ ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಜಜ್ಜಿ ಅದನ್ನು ಹಾಕಿ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೋಬೇಕು. ಆಮೇಲೆ ಇದಕ್ಕೆ ಹಾಲಿಂಗ್ ಹಾಕ್ಕೋಬೇಕು. ಹಾಲಿಂಗ್ ಹಾಕ್ಕೊಳ್ಳೋದ್ರಿಂದ ಅದ್ರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಅದರ ನಂತರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಮಾವಿನಕಾಯಿನ ಸೇರಿಸಿ ಒಂದು ನಿಮಿಷ ಅದನ್ನು ಆ ಎಣ್ಣೆಯಲ್ಲಿ ಹುರಿದು ಅದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ, ಅಚ್ಕಾರದ ಪುಡಿನ ಹಾಕ್ಕೊಂಡ್ರೆ ದಿಢೀರ್ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿನೇ ಆಗೋಗುತ್ತೆ. ನೋಡಿದ್ರಾ ಎಷ್ಟೆಲ್ಲ ಅಡುಗೆ ಮಾಡ್ಕೊಂಡಿದ್ವಿ. ಆವತ್ತಿನ ಅಡುಗೆ ಟೇಸ್ಟು ತುಂಬ ಚೆನ್ನಾಗಾಗಿತ್ತು. ನೀವು ಒಂದು ಸಲ ನಿಮ್ಮ ಮನೇಲಿ ಇದೇ ಥರ ಮಾಡ್ಕೊಳ್ಳಿ, ಎಲ್ಲರಿಗೂ ಖುಷಿ ಆಗುತ್ತೆ, ಮಾಡಿದ್ದಕ್ಕೆ ನಿಮಗೂ ಖುಷಿ ಆಗುತ್ತೆ. ನಮ್ಮನೆಯಲ್ಲಿ ಮಾಡೋ ಥರ ಅಡುಗೆನ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಈ ಅಡುಗೆಗೆ ನೀವು ಫಿದಾ ಆಗೋಗ್ತೀರ, ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾದರೆ ಮಿಸ್ ಮಾಡದೆ ಈ ಯುಗಾದಿ ಹಬ್ಬಕ್ಕೆ ಇದೇ ಥರ ನಿಮ್ಮ ಮನೆಯಲ್ಲಿ ಅಡುಗೆನ ಮಾಡ್ಕೊಳ್ಳಿ. ಹೇಗಿತ್ತು ಅಂತ ನಮಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಿ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ vlog ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮೆಲ್ಲರ ಸಪೋರ್ಟ್ ತುಂಬ ಮುಖ್ಯ. ನೀವು ಸಪೋರ್ಟ್ ಮಾಡಿದ್ರೆ ತಾನೇ ನಾವು ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಮಾಡಿ ಹಾಕೋದಕ್ಕಾಗೋದು. ಹಾಗಿದ್ರೆ ತಡ ಮಾಡಬೇಡಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಮಗೆ ಸಪೋರ್ಟ್ನ ಮಾಡಿ. ಇವಾಗೆಲ್ಲ ಅಡುಗೆನೂ ರೆಡಿ ಆಯಿತು. ಮತ್ತು ಎಲ್ಲರೂ ಒಟ್ಟಿಗೆ ಕೂತು ಬಾಳೆ ಎಲೆ ಮೇಲೆ ಊಟನ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. Thank you.